ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಬೇಸಿಕ್ ಮೆಹಂದಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬೇಸಿಕ್ ಡಿಸೈನ್ನ ಕಲಿಯೋಣವಾ. ನೋಡಿ, ನಾನಿಲ್ಲಿ ಫಸ್ಟೇ ಡಿಸೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಅಂದರೆ ಬೇಸಿಕ್ ಸ್ಟಾರ್ಟಿಂಗಲ್ಲಿ ಕಲಿಯೋರಿಗೆ ಈ ರೀತಿ ಡ್ರಾ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ನೋಟ್ಬುಕ್ನಲ್ಲಿ ಈ ರೀತಿಯ ಡಿಸೈನೆಲ್ಲ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ನೋಡಿ, ಈಗೊಂದು ಫ್ಲವರ್ ಡಿಸೈನ್ನ ಮಾಡ್ತಾಯಿದ್ದೀನಿ ನಾನು. ಹೀಗೆ ಒಂದು ಸರ್ಕಲ್ನ ಹಾಕ್ಕೋಬೇಕು, ಒಳಗಡೆ ಹೀಗೆ ಲೈನ್ಸ್ ಹಾಕ್ಕೋತಾ ಇದ್ದೀನಿ. ಹಾರಿಜಾಂಟಲು ಮತ್ತು ವರ್ಟಿಕಲ್ ಲೈನ್ಸ್ ಹಾಕ್ಕೋಬೇಕು. ನಂತರ ನೋಡಿ, ಹೀಗೆ ಫ್ಲವರ್ ಪೆಟಲ್ಸ್ನ ಹೇಗೆ ಡ್ರಾ ಮಾಡ್ಕೊಂಡಿದ್ನಲ್ಲ ಹಾಗೆ ಅದರ ಮೇಲ್ಗಡೆನೆ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಹೀಗೆ ಜಲ್ ಸ್ವಲ್ಪ ಜಾಸ್ತಿನೇ ಈ ಪಾರ್ಟಲ್ಲಿ ಪ್ರೆಷರ್ ಕೊಟ್ಟು ಹಾಕ್ಕೊಂಡು ಹೋಗಬೇಕು. ಇಲ್ಲೆಲ್ಲ ಸ್ವಲ್ಪ ಲೈಟಾಗಿದ್ದರೂ ಪರವಾಗಿಲ್ಲ. ಹೀಗೆ ನಂತರ ನೋಡಿ, ಹೀಗೆ ಶೇಡ್ ಕೊಟ್ಕೋತಾ ಇದ್ದೀನಿ. ಲೈಟಾಗಿ ಪ್ರೆಷರ್ ಹಾಕಿಬಿಟ್ಟು ಶೇಡನ್ನ ಕೊಟ್ಕೋಬೇಕು. ನೆಕ್ಸ್ಟು ನೋಡಿ, ಈಗ ಸ್ವಲ್ಪ ದೊಡ್ಡ ಫ್ಲವರ್ ಡ್ರಾ ಮಾಡಿದ್ದೀನಲ್ವ, ಅದರ ನೆಕ್ಸ್ಟು ಮತ್ತು ಒಂದು ಸಣ್ಣ ಫ್ಲವರ್ನ ಡ್ರಾ ಮಾಡ್ಕೋಬೇಕು. ಅಂದರೆ ಫಸ್ಟ್ ದೊಡ್ಡ ಫ್ಲವರ್ ಬಂದು ಸಣ್ಣದು, ಅದಕ್ಕಿಂತ ಸಣ್ಣದು, ಅದಕ್ಕಿಂತ ಸಣ್ಣದು ಹಾಗೆ ಬರ್ತಾ ಹೋಗಬೇಕು. ಇದನ್ನು ನಾವು ಅರಾಬಿಕ್ ಡಿಸೈನ್ ಅಂತ ಕರಿತೀವಿ. ಇದು ಸಿಂಗಲ್ ಲೈನಲ್ಲಿ ಬರುತ್ತೆ. ಇಂಡಿಯನ್ ಡಿಸೈನ್ ಆದರೆ ಫುಲ್ ಕೈಗೂ ಸಹ ಬರುತ್ತೆ.
ನಾನು ಆಲ್ರೆಡಿ ತುಂಬ ಮೆಹಂದಿ ಬೇಸಿಕ್ ಡಿಸೈನ್ನ ತೋರಿಸಿದ್ದೀನಿ. ನೀವು ಒಂದು ನೋಟ್ಬುಕ್ಕಲ್ಲಿ ಡಿಸೈನೆಲ್ಲ ಡ್ರಾ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನಿಮಗೆ ತುಂಬ ಚೆನ್ನಾಗಿ ಮೆಹಂದಿ ಹಾಕೋದನ್ನು ಕಲಿಬೋದು. ನೋಡಿ, ಈ ಫ್ಲವರು ಅದಕ್ಕಿಂತ ಚಿಕ್ಕದಿದೆ. ನೋಡಿ, ಒಂದಕ್ಕಿಂತ ಒಂದು ಫ್ಲವರು ಚಿಕ್ಕ ಚಿಕ್ಕದಾಗ್ತಾ ಬಂದಿದೆ. ನಾನು ಆಲ್ರೆಡಿ ಮೆಹಂದಿ ಕೋನ್ನ ಹೇಗೆ ರೆಡಿ ಮಾಡ್ಕೋಬೇಕು, ಮೆಹಂದಿ ಕೋನ್ನ ಹೇಗೆ ಹಿಡ್ಕೋಬೇಕು ಅಂತೆಲ್ಲ ತೋರಿಸಿದ್ದೀನಿ ವಿಡಿಯೋದಲ್ಲಿ. ಪ್ಲೇ ಲಿಸ್ಟಲ್ಲಿ ನಿಮಗೆ ನನ್ನ ಪ್ರತಿಯೊಂದು ವಿಡಿಯೋದಲ್ಲಿ ಲಿಂಕು ಸಹ ಸಿಗತ್ತೆ. ಈಗ ನೋಡಿ, ಸಿಂಗಲ್ ಪೆಟಲ್ನ ಮಾತ್ರ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಈ ರೀತಿಯಾಗಿ ಇಲ್ಲಿ ಅಂದರೆ ನಾವು ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿದರೆ ಹೀಗೆ ಬಂದು ಹೀಗೆ ಬೆರಳಲ್ಲಿ ಎಂಡಾಗತ್ತೆ ಈ ಡಿಸೈನು. ಇದು ಸಹ ನೋಡಿ ಹೀಗೆ ಬಂದು ಹೀಗೆ ಬರುತ್ತೆ. ಇವಾಗ ಎರಡನೇ ಡಿಸೈನ್ ನೋಡೋಣ. ನೋಡಿ, ಈ ರೀತಿ ಡ್ರಾ ಮಾಡ್ಕೊಂಡಿದ್ದೀನಿ. ಫಸ್ಟು ನೋಡಿ ಹೀಗೆ ಬರಬೇಕು. ನಂತರ ಮೇಲ್ಗಡೆಯಿಂದ ಮತ್ತೊಂದು ಲೈನ್ನ ಹಾಕ್ಕೋತಾ ಇದ್ದೀನಿ.
ಹೀಗೆ ಲೈನ್ ಆದಮೇಲೆ ನೋಡಿ, ಹೀಗೆ ನೀಟಾಗಿ ಇದು ಕರ್ವ್ ಬರಬೇಕು. ಇದಕ್ಕೆ ಸುತ್ತಲೂ ಡಿಸೈನ್ ಮಾಡ್ತಾ ಹೋಗಬೇಕು. ಹೀಗೆ ಇವಾಗ ನೋಡಿ, ಇದು ಸ್ವಲ್ಪ ದೊಡ್ಡದಿದೆಯಲ್ಲ, ಈಗ ನೆಕ್ಸ್ಟ್ ಒನ್ನು ಸ್ವಲ್ಪ ಚಿಕ್ಕದು ಬರಬೇಕು ಮತ್ತು ಉಲ್ಟಾ ಡೈರೆಕ್ಷನಲ್ಲಿ ಬರಬೇಕು. ಹೀಗೆ ನಂತರ ಮೇಲ್ಗಡೆ ಒಂದು ಲೈನ್ ಬರುತ್ತೆ. ಇದಕ್ಕೆ ಮತ್ತೆ ಸುತ್ತಲೂ ಡಿಸೈನ್ನ ಮಾಡ್ಕೋಬೇಕು. ಹೀಗೆ ನೋಡಿ, ನೆಕ್ಸ್ಟು ಡಿಸೈನ್ ಏನಿದೆಯಲ್ಲ ಅದು ಇದಕ್ಕಿಂತ ಚಿಕ್ಕದಾಗಿ ಬರಬೇಕು ಮತ್ತು ಇದ್ರ ಉಲ್ಟಾ ಡೈರೆಕ್ಷನಲ್ಲಿ ಇರಬೇಕು. ಈಗ ಕೊನೆಯದಾಗಿ ಒಂದು ಚಿಕ್ಕ ಡಿಸೈನ್ನ ಡ್ರಾ ಮಾಡ್ಕೊಂಡ್ಬಿಟ್ಟು ಎಂಡ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯ ಅರಬಿಕ್ ಡಿಸೈನ್ನ ತೋರಿಸಿದ್ದೀನಿ. ತುಂಬ ಸುಲಭವಾಗಿ ಹಾಕುವಂಥ ಡಿಸೈನ್ ಇದು. ಇದರಲ್ಲೇ ಅನೇಕ ಡಿಸೈನ್ಗಳು ಸಹ ಬರುತ್ತೆ. ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ ಅರಬಿಕ್ ಡಿಸೈನ್ಗೂ ಮತ್ತು ಇಂಡಿಯನ್ ಮೆಹಂದಿ ಡಿಸೈನ್ಗೂ ಏನು ಡಿಫ್ರೆನ್ಸ್ ಬರುತ್ತೆ ಅಂತ.
ಇವತ್ತಿನ ಈ ವಿಡಿಯೋ ನೋಡಿ ಹೆಂಗೆ ಅನ್ನಿಸ್ತು ನಿಮಗೆ? ಈ ಡಿಸೈನ್ ಇಷ್ಟವಾಯಿತು ಅಲ್ವಾ? ನೀವು ಸಹ ಒಮ್ಮೆ ಬೇಸಿಕ್ ಕಲಿಯೋದ್ರಿಂದ ಈ ರೀತಿ ಪುಟ್ಟ ಪುಟ್ಟ ಡಿಸೈನ್ಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಪ್ರಾಕ್ಟೀಸ್ ಮಾಡಬೇಕಿದ್ರೆ ಫಸ್ಟ್ ಒಂದು ಸಲ ಡ್ರಾ ಮಾಡ್ಕೊಂಬಿಡಿ, ಆಗ ನಿಮಗೆ ನೀಟಾಗಿ ಹಾಕ್ಕೊಂಡು ಹೋಗ್ಬೋದು. ಒಂದು ನೋಟ್ಬುಕ್ಕು ಅಥವಾ ಶೀಟಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ನಿಮಗೆ ಪರ್ಮನೆಂಟಾಗಿ ಇರುತ್ತೆ ಇದು. ಈ ವಿಡಿಯೋ ನೋಡಿಬಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.